ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮ, ಭಾನುವಾರ ಎಂದಿನಂತೆ ನೀನೇ ಪ್ರಾರಂಭ ಮಾಡ್ತೀಯಾ? ಸರಿ ತಮ್ಮ, ಪ್ರಾರಂಭ ಮಾಡು. ಬಾಬಾ ಇವತ್ತು ಉಳಿತಾಯದ ಖಾತೆ ಹೆಂಗೆ ಜಮಾ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಯಲ್ಲಿ ಅಖಂಡ ಮಹಾದಾನಿಗಳಾಗ್ಬೇಕಂತೆ ತಮ್ಮ. ನೋಡೋಣ ಹೆಂಗೆಂಗ್ ಉಳಿತಾಯ ಮಾಡೋದು ಪ್ಲಾನಿಂಗ್ ಮಾಡೋಣ ತಮ್ಮ ಇಬ್ರು ಸೇರಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಉಳಿತಾಯದ ಖಾತೆಯನ್ನ ಜಮಾ ಮಾಡಿ ಅಖಂಡ ಮಹಾದಾನಿಗಳಾಗಿ. ಸಂಗಮ ಯುಗದ ಸೃಷ್ಟಿಕರ್ತನು ಇಂದು ತನ್ನ ನವಯುಗದ ಅಧಿಕಾರಿ ಮಕ್ಕಳನ್ನ ನೋಡ್ತಿದ್ದಾರೆ. ಹಳೆಯ ಯುಗದಲ್ಲಿ ಅವರು ಸಾಮಾನ್ಯರಾಗಿದ್ದಾರೆ ಹಾಗೂ ನಾಳೆ ನವಯುಗದಲ್ಲಿ ರಾಜ್ಯ ಅಧಿಕಾರಿ ಪೂಜ್ಯರಾಗುತ್ತಾರೆ. ಇದು ಇಂದು ಮತ್ತು ನಾಳೆಯ ಆಟವಾಗಿದೆ. ಇಂದು ಏನಾಗಿದ್ದಾರೆ ಹಾಗೂ ನಾಳೆ ಏನಾಗುತ್ತಾರೆ? ಅನನ್ಯ ಜ್ಞಾನೀತು ಆತ್ಮ ಮಕ್ಕಳಿಗೆ ಮುಂದೆ ಬರುವ ನಾಳೆಯೂ ಕೂಡ ಇಂದಿನಂತೆ ಸ್ಪಷ್ಟವಾಗಿದೆ. ತಾವೆಲ್ಲರೂ ಹೊಸ ವರ್ಷವನ್ನ ಆಚರಿಸಲು ಬಂದಿದ್ದೀರಿ. ಆದರೆ ಬಾಪ್ದಾದ ಹೊಸ ಯುಗವನ್ನ ನೋಡ್ತಿದ್ದಾರೆ. ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆದ ಹೊಸ ಯೋಜನೆಯನ್ನ ಮಾಡಿರ್ಬೇಕು. ಇಂದು ಹಳೆಯದರ ಅಂತ್ಯವಾಗಿದೆ. ಕೊನೆಯಲ್ಲಿ ಇಡೀ ವರ್ಷದ ಫಲಿತಾಂಶವನ್ನ ನೋಡುತ್ತಾರೆ. ಆದ್ದರಿಂದ ಇಂದು ಬಾಪ್ದಾದ ಕೂಡ ಪ್ರತಿಯೊಂದು ಮಗುವಿನ ಇಡೀ ವರ್ಷದ ಫಲಿತಾಂಶ ನೋಡಿದರು. ಬಾಪ್ದಾದ ಅವರಿಗಂತೂ ಫಲಿತಾಂಶ ನೋಡಲು ಹೆಚ್ಚು ಸಮಯ ಆಗೋದಿಲ್ಲ. ಹಾಗಾಗಿ ಇಂದು ವಿಶೇಷವಾಗಿ ಎಲ್ಲಾ ಮಕ್ಕಳ ಜಮಾದ ಖಾತೆಯನ್ನ ನೋಡಿ ಎಲ್ಲಾ ಮಕ್ಕಳು ಪುರುಷಾರ್ಥವನ್ನ ನೋಡಿದ್ದಾರೆ, ನೆನಪನ್ನು ಮಾಡಿದ್ದಾರೆ, ಸೇವೆಯನ್ನ ಮಾಡಿದ್ದಾರೆ. ಲೌಕಿಕ ಅಥವಾ ಅಲೌಕಿಕ ಪರಿವಾರದೊಂದಿಗೆ ಸಂಬಂಧ ಸಂಪರ್ಕವನ್ನು ನಿಭಾಯಿಸಿದ್ದಾರೆ. ಆದರೆ ಈ ಮೂರು ವಿಧಿಗಳ ಶಾಖೆಯಲ್ಲಿ ಎಷ್ಟು ಜಮಾ ಮಾಡಿದ್ದೀರಿ?
ಸೇವೆಯು ಹೃದಯದಿಂದ ಹೃದಯದ ವಾರ್ತಾಲಾಪ ನಡೆಯಿತು. ಸೇವೆಯನ್ನಂತೂ ಬಹಳ ಚೆನ್ನಾಗಿ ಮಾಡುತ್ತಾರೆ. ಹಗಲು ರಾತ್ರಿ ಕಾರ್ಯನಿರತರಾಗಿರುತ್ತಾರೆ. ಉತ್ತಮ ಯೋಜನೆಗಳನ್ನು ರೂಪಿಸುತ್ತಾರೆ ಮತ್ತು ಸೇವೆಯ ವೃದ್ಧಿಯು ತುಂಬಾ ಉತ್ತಮವಾಗಿದೆ. ಆದರೂ ಅನೇಕರ ಉಳಿತಾಯ ಖಾತೆಗಳು ಏಕೆ ಕಡಿಮೆಯಾಗಿವೆ? ಪ್ರತಿಯೊಬ್ಬರೂ ಸೇವೆಯನ್ನು ಮಾತ್ರ ಮಾಡುತ್ತಿಲ್ಲ. ಅವರು ತಮ್ಮನ್ನು ತಾವು ಕಾರ್ಯನಿರತವಾಗಿಸಿಕೊಳ್ಳಲು ಉತ್ತಮ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ ಎಂಬುದು ತಮ್ಮ ಹೃದಯದಿಂದ ಹೃದಯದ ಸಂಭಾಷಣೆಯಲ್ಲಿ ಮನವರಿಕೆಯಾಯಿತು. ಹಾಗಾದರೆ ಕಡಿಮೆಯಾಗಲು ಕಾರಣವೇನು? ಸೇವೆಯು ಶಕ್ತಿ ಮತ್ತು ಫಲವನ್ನು ನೀಡುತ್ತದೆ. ಶಕ್ತಿ ಎಂದರೆ ತಮ್ಮ ಸ್ವಂತ ಹೃದಯದ ತೃಪ್ತಿಯಾಗಿದೆ ಮತ್ತು ಫಲ ಎಲ್ಲರ ಸಂತುಷ್ಟತೆಯಾಗಿದೆ. ತಾವು ಸೇವೆಯನ್ನು ಮಾಡಿದರೆ ಕಠಿಣ ಪರಿಶ್ರಮ ಮತ್ತು ಸಮಯವನ್ನು ವಿನಿಯೋಗಿಸಿದರೆ ತಮ್ಮ ಹೃದಯದ ತೃಪ್ತಿ ಮತ್ತು ಜೊತೆಗಾರರು ಹಾಗೂ ಯಾರ ಸೇವೆಯನ್ನು ಮಾಡಿದ್ದೀರೋ ಅವರು ಸಂತುಷ್ಟತೆಯನ್ನು ಹೃದಯದಲ್ಲಿ ಅನುಭವ ಮಾಡಬೇಕು. ಅವರು ಬಹಳ ಒಳ್ಳೆಯದು ಬಹಳ ಒಳ್ಳೆಯದು ಎಂದು ಹೇಳಿ ಹೋಗುವುದಲ್ಲ, ಆದರೆ ಅವರು ಹೃದಯದಲ್ಲಿ ಸಂತುಷ್ಟತೆಯ ಅಲೆಯನ್ನು ಅನುಭವ ಮಾಡಬೇಕು. ಏನೋ ಸಿಕ್ಕಿತು, ಬಹಳ ಒಳ್ಳೆಯದನ್ನು ಕೇಳಿದೆವು, ಅದು ಬೇರೆ ಮಾತು. ಏನೋ ಸಿಕ್ಕಿತು, ಏನನ್ನೋ ಪಡೆದುಕೊಂಡೆವು, ಇದಕ್ಕೆ ಬಾಪ್ ದಾದಾರವರು ಈ ಹಿಂದೆಯೂ ಹೇಳಿದ್ದರು. ಒಂದಾಗಿದೆ ಮೆದುಳಿಗೆ ಹೊಳೆಯುವ ಬಾಣ ಮತ್ತು ಇನ್ನೊಂದು ಹೃದಯಕ್ಕೆ ಹೊಳೆಯುವ ಬಾಣ. ಸೇವೆ ಮಾಡಿದ್ದೀರಿ ಮತ್ತು ಮಾತ್ರ ಸ್ವಯಂನ ಸಂತುಷ್ಟತೆ, ತಮ್ಮನ್ನು ಖುಷಿ ಪಡಿಸಿಕೊಳ್ಳುವ ಸಂತುಷ್ಟತೆ ಅಲ್ಲ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ ಸಂತುಷ್ಟತೆಯನ್ನ ಬಯಸಬೇಕು. ಎರಡನೇ ವಿಷಯ ಏನೆಂದರೆ, ಸೇವೆ ಆಯಿತು ಮತ್ತು ಅದರ ಫಲಿತಾಂಶವು ನನ್ನ ಪರಿಶ್ರಮದಿಂದ ಅಥವಾ ನಾನು ಮಾಡಿದೆ, ನಾನು ಮಾಡಿದ್ದೇನೆ ಎಂದು ಸ್ವೀಕರಿಸಿದರೆ ನಾನು ಸೇವೆಯ ಫಲವನ್ನ ಸೇವಿಸಿದೆ, ಸಂಗ್ರಹಿಸಿಲ್ಲ. ಬಾಪ್ದಾದ ಮಾಡಿಸಿದರು ಬಾಪ್ದಾದ ಕಡೆಗೆ ಗಮನ ಹರಿಸುವಂತೆ ಮಾಡಬೇಕು, ತಮ್ಮ ಆತ್ಮದ ಕಡೆಗಲ್ಲ. ಈ ಸಹೋದರಿ ತುಂಬಾ ಒಳ್ಳೆಯವರು, ಈ ಸಹೋದರ ತುಂಬಾ ಒಳ್ಳೆಯವರು ಅಲ್ಲ, ಬಾಪ್ದಾದ ಬಹಳ ಒಳ್ಳೆಯವರು ಎಂಬ ಅನುಭವ ಮಾಡಿಸ್ಬೇಕು. ಇದಾಗಿದೆ ಜಮಾದ ಖಾತೆಯನ್ನ ಹೆಚ್ಚಿಸುವ ವಿಧಾನ. ಹೀಗಾಗಿ ಸಂಪೂರ್ಣ ಫಲಿತಾಂಶದ ಕಡೆ ಹೆಚ್ಚು ಪರಿಶ್ರಮ, ಹೆಚ್ಚು ಸಮಯ, ಶಕ್ತಿ ಹಾಗೂ ಹೆಚ್ಚು ಆಡಂಬರ ಹೆಚ್ಚು ಎಂದು ಕಂಡು ಬಂದಿದೆ. ಆದ್ದರಿಂದಲೇ ಜಮಾದ ಖಾತೆ ಕಡಿಮೆಯಾಗುತ್ತಾ ಹೋಗುತ್ತೆ. ಜಮಾದ ಖಾತೆಯ ಕೀಲಿಯು ತುಂಬಾ ಸಹಜವಾಗಿದೆ. ಇದು ಡೈಮಂಡ್ ಕೀಲಿ ಕೈ ಆಗಿದೆ. ನೀವು ಗೋಲ್ಡನ್ ಕೀಯನ್ನ ಬಳಸುತ್ತೀರಿ, ಆದರೆ ಜಮಾದ ಡೈಮಂಡ್ ಕೀಲಿ ನಿಮಿತ್ತ ಭಾವ ಹಾಗೂ ನಮ್ರತೆಯ ಭಾವ ಆಗಿದೆ. ಸೇವೆಯ ಸಮಯದಲ್ಲಿ ಪ್ರತಿ ಆತ್ಮಕ್ಕೂ ಅದು ನಿಮ್ಮ ಜೊತೆಗಾರ ಆಗಿರಲಿ ಅಥವಾ ನೀವು ಸೇವೆ ಮಾಡುವ ಆತ್ಮವೇ ಆಗಿರಲಿ, ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥ ಶುಭ ಭಾವನೆ ಮತ್ತು ಶುಭ ಸ್ನೇಹ ಇಮರ್ಜ್ ಆದರೆ ಜಮಾದ ಖಾತೆ ವೃದ್ಧಿಯಾಗುತ್ತಾ ಹೋಗುತ್ತೆ.
ಈ ರೀತಿ ಸೇವೆ ಮಾಡುವವರ ಖಾತೆಯು ಹೇಗೆ ಹೆಚ್ಚುತ್ತದೆ ಎಂಬುದನ್ನು ಬಾಪ್ದಾದ ಮಾತೆ ಜಗದಂಬಾಗೆ ತೋರಿಸಿದರು. ಕೆಲವೇ ಸೆಕೆಂಡುಗಳಲ್ಲಿ ಹಲವಾರು ಗಂಟೆಗಳ ಉಳಿತಾಯ ಖಾತೆಗೆ ಜಮಾ ಆಗುತ್ತದೆ. ಅದನ್ನು ಹೇಗೆ ಟಿಕ್ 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 ತ್ವರಿತವಾಗಿ ಮತ್ತು ಜೋರಾಗಿ ಯಂತ್ರವು ಈ ರೀತಿ ಕಾರ್ಯನಿರ್ವಹಿಸುತ್ತದೆ. ಹಾಗಾಗಿ ಜಮಾದ ಖಾತೆಯನ್ನು ತೆರೆಯುವುದು ತುಂಬಾ ಸುಲಭ ಎಂದು ಜಗದಂಬ ತುಂಬಾ ಸಂತೋಷ ಪಟ್ಟರು. ಆದ್ದರಿಂದ ಅವರಿಬ್ಬರು ಪರಾಮರ್ಶಿಸಿದರು. ಈಗ ಹೊಸ ವರ್ಷ ಪ್ರಾರಂಭವಾಗುತ್ತಿದೆ, ಆದ್ದರಿಂದ ತಮ್ಮ ಜಮಾದ ಖಾತೆಯನ್ನು ಪರಿಶೀಲಿಸಿರಿ. ಇಡೀ ದಿನದಲ್ಲಿ ಯಾವ ತಪ್ಪನ್ನೂ ಮಾಡಿಲ್ಲ, ಆದರೆ ಸಮಯ, ಸಂಕಲ್ಪ, ಸೇವೆ, ಸಂಬಂಧ ಸಂಪರ್ಕದಲ್ಲಿ ಸ್ನೇಹ ಮತ್ತು ಸಂತುಷ್ಟತೆಯ ಮೂಲಕ ಎಷ್ಟು ಜಮಾ ಮಾಡಿದ್ದೀರಿ? ಅನೇಕ ಮಕ್ಕಳು ಕೇವಲ ಇದನ್ನು ಪರಿಶೀಲಿಸುತ್ತಾರೆ. ಇಂದು ಕೆಟ್ಟದ್ದೇನೂ ಆಗಲಿಲ್ಲ, ಯಾರಿಗೂ ದುಃಖವನ್ನು ಕೊಡಲಿಲ್ಲ. ಆದರೆ ಈಗ ಇಡೀ ದಿನದಲ್ಲಿ ಶ್ರೇಷ್ಠ ಸಂಕಲ್ಪಗಳ ಖಾತೆಯನ್ನು ಎಷ್ಟು ಜಮಾ ಮಾಡಿದೆನು ಎಂಬುದನ್ನು ಪರಿಶೀಲಿಸಿಕೊಳ್ಳಿ. ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸೇವೆಯ ಖಾತೆಯಲ್ಲಿ ಎಷ್ಟು ಜಮಾ ಮಾಡಿದೆನು, ಯಾವುದಾದರೂ ಕಾರ್ಯದಿಂದ ಎಷ್ಟು ಆತ್ಮಗಳಿಗೆ ಸುಖವನ್ನು ಕೊಟ್ಟೆನೋ, ಯೋಗ ಮಾಡಿದೆನೋ, ಆದರೆ ಯೋಗದ ಪರ್ಸೆಂಟೇಜ್ ಯಾವ ಪ್ರಕಾರವಾಗಿತ್ತು, ಇಂದಿನ ದಿನ ಆಶೀರ್ವಾದದ ಖಾತೆಯಲ್ಲಿ ಎಷ್ಟು ಜಮಾ ಮಾಡಿದೆನು ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಇತ್ತೀಚೆಗೆ ಪ್ರಪಂಚದಲ್ಲಿ ಬ್ರಾಹ್ಮಣ ಪರಿವಾರದ ಜಗತ್ತಾಗಿರಬಹುದು ಅಥವಾ ಅಜ್ಞಾನಿಗಳ ಜಗತ್ತಾಗಿರಬಹುದು, ಜನರು ಕೇಳುವುದರ ಬದಲು ನೋಡಲು ಬಯಸುತ್ತಾರೆ, ನೋಡಿದ ನಂತರ ಮಾಡಲು ಇಚ್ಛಿಸುತ್ತಾರೆ. ತಮ್ಮೆಲ್ಲರಿಗೂ ಇದು ಏಕೆ ಸಹಜವಾಯಿತು? ಬ್ರಹ್ಮ ಬಾಬಾರವರನ್ನ ಅವರು ಕಾರ್ಯಗಳಲ್ಲಿ ಸದ್ಗುಣ ದಾನಗಳ ಮೂರ್ತ ರೂಪವಾಗಿ ನೋಡಿದೆ. ತಾವು ಜ್ಞಾನದ ದಾನವನ್ನ ಮಾಡಿಯೇ ಮಾಡುತ್ತೀರಿ. ಆದರೆ ಈ ವರ್ಷ ವಿಶೇಷ ಗಮನ ಇಟ್ಟುಕೊಳ್ಳಿ. ಪ್ರತಿಯೊಂದು ಆತ್ಮನಿಗೆ ಗುಣಗಳ ದಾನ ಎಂದರೆ ತಮ್ಮ ಜೀವನದ ಗುಣಗಳ ಮುಖಾಂತರ ಸಹಯೋಗ ಕೊಡಬೇಕು. ಬ್ರಾಹ್ಮಣರಿಗೆ ದಾನ ಬೇಡ, ಆದರೆ ಸಹಯೋಗ ಕೊಡಿ. ಏನೇ ಆಗಲಿ, ಯಾರಿಗಾದರೂ ಎಷ್ಟೇ ದುರ್ಗುಣಗಳಿದ್ದರೂ ನನ್ನ ಜೀವನದ ಮೂಲಕ, ನನ್ನ ಕಾರ್ಯಗಳ ಮತ್ತು ನನ್ನ ಸಂಪರ್ಕಗಳ ಮೂಲಕ ನಾನು ಗುಣದಾನ ಅಂದರೆ ಸಹಯೋಗ ಕೊಡಬೇಕು. ಇದರಲ್ಲಿ ಬೇರೆಯವರನ್ನ ನೋಡಬಾರ್ದು. ಅವನು ಮಾಡದಿದ್ದರೆ ನಾನು ಹೇಗೆ ಮಾಡಬೇಕು? ಇವರೂ ಕೂಡ ಹೀಗೆಯೇ ಇದ್ದಾರೆ. ಬ್ರಹ್ಮ ಬಾಬಾ ಶಿವ ಬಾಬಾರವರನ್ನ ನೋಡಿದ್ರು, ನೋಡುವುದಾರೆ ಬ್ರಹ್ಮ ತಂದೆಯನ್ನ ನೋಡಿ.
ಇಂದು ಚಂದ್ರ ಹಾಗೂ ಸೂರ್ಯರ ಮಿಲನವಾಗಿತ್ತಲ್ಲವೇ? ಹಾಗಾಗಿ ಜಗದಂಬೆ ಮಾತೆ ಹೇಳಿದರು, ಅಡ್ವಾನ್ಸ್ ಪಾರ್ಟಿ ಎಷ್ಟು ದಿನ ಕಾಯಬೇಕು? ಏಕೆಂದರೆ ತಾವು ಅಡ್ವಾನ್ಸ್ ಸ್ಟೇಜ್ಗೆ ಹೋದಾಗ ಅಡ್ವಾನ್ಸ್ ಪಾರ್ಟಿಯ ಕಾರ್ಯಗಳು ಪೂರ್ತಿಯಾಗುತ್ತವೆ. ಹಾಗಾಗಿ ಜಗದಂಬೆ ಮಾತೆಯವರು ಇಂದು ಬಾಪ್ ದಾದಾರವರಿಗೆ ಬಹಳ ಹಗುರವಾಗಿ ಮತ್ತು ಸೂಕ್ಷ್ಮವಾಗಿ ಒಂದು ಮಾತನ್ನು ಹೇಳಿದರು. ಯಾವ ಮಾತನ್ನು ಹೇಳಿದರು ಬಾಪ್ ದಾದಾ ಅವರಿಗಂತೂ ಗೊತ್ತೇ ಇದೆ. ಆದರೂ ಇಂದು ಹೃದಯದ ಸಂಭಾಷಣೆ ಇತ್ತಲ್ಲವೇ? ಹಾಗಾಗಿ ಏನು ಹೇಳಿದರು? ನಾನು ಕೂಡ ಮಧುಬನ ಹಾಗೂ ಸೆಂಟರ್ಗಳಲ್ಲಿ ಸುತ್ತಾಡುತ್ತೇನೆ. ಮಂದಹಾಸದಿಂದ ಜಗದಂಬೆ ಅವರನ್ನು ನೋಡಿದವರಿಗೆ ಗೊತ್ತಿದೆ, ಅವರು ಮಂದಹಾಸದಿಂದ ಸಂಕೇತದಲ್ಲಿ ಹೇಳುತ್ತಾರೆ, ನೇರವಾಗಿ ಹೇಳುವುದಿಲ್ಲ. ಮಂದಹಾಸದಿಂದ ಹೇಳಿದರು. ಇತ್ತೀಚೆಗೆ ಒಂದು ವಿಶೇಷತೆ ಕಂಡು ಬರುತ್ತದೆ. ಯಾವ ವಿಶೇಷತೆ? ಆಗ ಹೇಳಿದರು, ಇತ್ತೀಚೆಗೆ ಅನೇಕ ಪ್ರಕಾರದ ಹುಡುಗಾಟಿಕೆ ಬಂದು ಬಿಟ್ಟಿದೆ. ಒಬ್ಬರಲ್ಲಿ ಒಂದು ಪ್ರಕಾರದ ಹುಡುಗಾಟಿಕೆ ಇದ್ದರೆ ಇನ್ನೊಬ್ಬರಲ್ಲಿ ಇನ್ನೊಂದು ಪ್ರಕಾರದ ಹುಡುಗಾಟಿಕೆ ಇದೆ ಆಗುತ್ತದೆ. ಮಾಡುತ್ತೇವೆ, ಇತರರು ಮಾಡುತ್ತಿದ್ದಾರೆ, ನಾವು ಕೂಡ ಮಾಡುತ್ತೇವೆ. ಈಗಂತೂ ಹಾಗೇ ಆಗುತ್ತದೆ, ನಡೆಯುತ್ತದೆ.
ಅಸಡ್ಡೆಯ ಭಾಷೆ ಸಂಕಲ್ಪದಲ್ಲಂತೂ ಇದ್ದೇ ಇದೆ, ಆದರೆ ಮಾತಿನಲ್ಲೂ ಇದೆ. ಆದ್ದರಿಂದ ಇದಕ್ಕೆ ಹೊಸ ವರ್ಷದಲ್ಲಿ ತಾವು ಯಾವುದಾದರೂ ಯುಕ್ತಿಯನ್ನು ಮಕ್ಕಳಿಗೆ ಹೇಳಿಕೊಡಿ ಎಂದು ಬಾಪ್ದಾದಾರವರು ಹೇಳಿದರು. ತಮಗೆಲ್ಲರಿಗೂ ಗೊತ್ತೇ ಇದೆ, ಜಗದಂಬೆ ಮಾತೆಯ ಒಂದು ಧಾರಣೆಯ ಸ್ಲೋಗನ್ ಇದೆ, ನೆನಪಿದೆಯೇ? ಯಾರಿಗೆ ನೆನಪಿದೆ? ಹುಕುಮು ಹುಕುಂ ಚಲಾರಹ. ಮಹಾರಾಜರು ಆಜ್ಞೆ ನಡೆಸುತ್ತಿದ್ದಾರೆ. ಆಗ ಜಗದಂಬೆ ಹೇಳಿದರು, ಎಲ್ಲರೂ ಈ ಧಾರಣೆಯನ್ನು ಮಾಡಿಕೊಂಡರೆ ನಮ್ಮನ್ನು ಬಾಪ್ದಾದರವರು ನಡೆಸುತ್ತಿದ್ದಾರೆ, ಅವರ ಆಜ್ಞೆಯಂತೆ ನಾವು ಪ್ರತಿ ಹೆಜ್ಜೆಯನ್ನು ಇಡುತ್ತಿದ್ದೇವೆ, ನಮ್ಮನ್ನು ನಡೆಸುವವರು ಡೈರೆಕ್ಟ್ ತಂದೆಯಾಗಿದ್ದಾರೆ ಎಂಬ ಸ್ಮೃತಿ ಇದ್ದರೆ ದೃಷ್ಟಿ ಇನ್ನೆಲ್ಲಿ ಹೋಗುತ್ತೆ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ ಬಾಬಾ ಹೇಳ್ತಿದ್ದಾರೆ, ಯಜ್ಞ ರಕ್ಷಕರಾಗುವ ಮೂಲಕ ತಮ್ಮ ಸೇವೆಯ ಪಾತ್ರವನ್ನ ನಿರ್ವಹಿಸಿದ್ದಾರೆ. ತುಂಬಾ ಒಳ್ಳೆಯ ಬಾಪ್ದಾದಾರವರು ವಿದೇಶದವರ ಜೊತೆ ಸೇವೆಗೆ ನಿಮಿತ್ತರಾಗಿರುವ ಮಧುಬನದ ನಿವಾಸಿಗಳನ್ನ ಅಭಿನಂದಿಸುತ್ತಿದ್ದಾರೆ. ಸರಿ, ಉಳಿದಂತೆ ಬಹಳ ಕಾರ್ಡ್ಸ್ ಬಂದಿದೆ, ತಾವುಗಳು ನೋಡಿದ್ದೀರಿ, ಬಹಳ ಕಾರ್ಡ್ಸ್ ಬಂದಿವೆ. ಕಾರ್ಡ್ಸ್ ಏನು ದೊಡ್ಡ ವಿಷಯವಲ್ಲ, ಆದ್ರೆ ಅದರಲ್ಲಿ ಹೃದಯದ ಪ್ರೀತಿ ಅಡಗಿದೆ. ಹಾಗಾಗಿ ಬಾಪ್ದಾದಾರವರು ಕಾರ್ಡ್ ಡೆಕೋರೇಷನ್ ನೋಡೋದಿಲ್ಲ, ಆದ್ರೆ ಎಷ್ಟು ಅಮೂಲ್ಯವಾದ ಹೃದಯದ ಸ್ನೇಹ ತುಂಬಿದೆ. ಎಲ್ಲರೂ ತಮ್ಮ ತಮ್ಮ ಹೃದಯದ ಸ್ನೇಹ ಪ್ರೀತಿ ಕಳುಹಿಸಿದ್ದಾರೆ. ಅಂತಹ ಸ್ನೇಹಿ ಆತ್ಮಗಳಿಗೆ ವಿಶೇಷವಾಗಿ ಪ್ರತಿಯೊಬ್ಬರ ಹೆಸರನ್ನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂದರೆ ಬಾಪ್ದಾದಾರವರು ಕಾರ್ಡ್ಗಳ ಬದಲಾಗಿ ಅಂತಹ ಮಕ್ಕಳಿಗೆ ಸ್ನೇಹ ತುಂಬಿದ ರಿಗಾರ್ಡ್ ಕೊಡ್ತಿದ್ದಾರೆ. ನೆನಪಿನ ಪತ್ರಗಳನ್ನ ಟೆಲಿಫೋನ್, ಕಂಪ್ಯೂಟರ್, ಇಮೇಲ್ ಈ ಎಲ್ಲ ಸಾಧನಗಳಿಗಿಂತ ಮೊದಲು ಸಂಕಲ್ಪದ ಮೂಲಕವೇ ಬಾಪ್ದಾದಾರವರಿಗೆ ತಲುಪಿಬಿಟ್ಟುತ್ತೆ. ಅದರ ನಂತರ ಕಂಪ್ಯೂಟರ್ ಮತ್ತು ಇಮೇಲ್ನಲ್ಲಿ ಬರುತ್ತೆ. ಮಕ್ಕಳ ಸ್ನೇಹ ಬಾಪ್ದಾದಾರವರಿಗೆ ಪ್ರತಿ ಸಮಯ ತಲುಪುತ್ತಲೇ ಇರುತ್ತೆ. ಆದರೆ ಇಂದು ವಿಶೇಷವಾಗಿ ಅನೇಕರು ಹೊಸ ವರ್ಷಕ್ಕಾಗಿ ಯೋಜನೆಗಳನ್ನ ಬರೆದಿದ್ದಾರೆ, ಪ್ರತಿಜ್ಞೆಯನ್ನ ಮಾಡಿದ್ದಾರೆ, ಆಗಿ ಹೋದದ್ದನ್ನ ಮರೆತು ಮುಂದುವರಿಯುವ ಸಾಹಸವನ್ನ ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ಮಕ್ಕಳಿಗೆ ಬಾಪ್ದಾದಾರವರು ಹೇಳುತ್ತಾರೆ, ಬಹಳ ಬಹಳ ಶಭಾಷ್ ಮಕ್ಕಳೇ ಎಂದು.
ವರದಾನ ಪ್ರಾಪ್ತಿ ಸ್ವರೂಪರಾಗಿ ಏಕೆ ಏನು ಎನ್ನುವ ಪ್ರಶ್ನೆಗಳಿಂದ ಪಾರಾಗಿರುವಂತಹ ಸದಾ ಪ್ರಸನ್ನ ಚಿತ್ತ ಭವ. ಯಾರು ಪ್ರಾಪ್ತಿ ಸ್ವರೂಪ ಸಂಪನ್ನ ಆತ್ಮಗಳಿದ್ದಾರೆ ಅವರಿಗೆ ಎಂದೂ ಯಾವುದೇ ಮಾತಿನಲ್ಲಿ ಪ್ರಶ್ನೆ ಉದ್ಭವವಾಗುವುದಿಲ್ಲ. ಅವರ ಚೆಹರೆ ಮತ್ತು ಚಲನೆಯಲ್ಲಿ ಪ್ರಸನ್ನತೆಯ ವ್ಯಕ್ತಿತ್ವ ಕಂಡುಬರುತ್ತದೆ. ಇದಕ್ಕೆ ಸಂತುಷ್ಟತೆ ಎಂದು ಹೇಳಲಾಗುತ್ತದೆ. ಪ್ರಸನ್ನತೆ ಒಂದು ವೇಳೆ ಕಡಿಮೆಯಾದರೆ ಅದರ ಕಾರಣ ಪ್ರಾಪ್ತಿ ಕಡಿಮೆ ಮತ್ತು ಪ್ರಾಪ್ತಿ ಕಡಿಮೆಯ ಕಾರಣ ಏನಾದರೂ ಒಂದು ಇಚ್ಛೆ, ಬಹಳ ಸೂಕ್ಷ್ಮ ಇಚ್ಛೆಗಳು ಅಪ್ರಾಪ್ತಿಯ ಕಡೆಗೆ ಸೆಳೆಯುತ್ತದೆ. ಆದ್ದರಿಂದ ಅಲ್ಪಕಾಲದ ಇಚ್ಛೆಗಳನ್ನು ಬಿಟ್ಟು ಪ್ರಾಪ್ತಿ ಸ್ವರೂಪರಾಗಿ ಆಗ ಸದಾ ಪ್ರಸನ್ನ ಚಿತ್ತರಾಗಿರುವಿರಿ. ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿದ್ದಾಗ ಮಾಯೆಯ ಆಕರ್ಷಣೆ ಸಮಾಪ್ತಿಯಾಗಿ ಬಿಡುತ್ತೆ ಅಂತ ಬಾಬಾ ತಿಳಿಸಿದರೆ ತಮ್ಮ.
ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.